ಮಹಿಳಾ ಅಧ್ಯಕ್ಷರಾಗಿರುವಂತಹ ಗೌರಕ್ಕ ಅವರು ಮತ್ತು ಅವರೆಲ್ಲ ಸಂಘಟಿಗರು ಕೂಡ ಬಂದು ಆಗಮಿಸ್ತಾ ಇದ್ದಾರೆ.
ನಾನು ಪ್ರಧಾನ ಕಾರ್ಯದರ್ಶಿ ಕೆಆರ್ಪುರ. ಇವತ್ತು 60 ತುಂಬಿ 61ನ ಹುಟ್ಟುಹಬ್ಬ ಆಚರಣೆ ಇವತ್ತು ಯಾವ ರೀತಿ ಇದೆ ಅಂದ್ರೆ, ಇವತ್ತು ಅವ್ರು ಮಾಡಿದಂತ ಸೇವೆ, ಜನಸೇವೆ, ಜನಾರ್ದನ ಸೇವೆ ಅನ್ನೋದು ಇವತ್ತು ಕಾಣ್ತಾ ಇದೆ.
ಮಂಡಲದ ಅಧ್ಯಕ್ಷರಾಗಿರುವಂತಹ ಮಹಿಳಾ ಅಧ್ಯಕ್ಷ ಗೌರಕ್ಕ ಮತ್ತು ಅವರೆಲ್ಲ ಕೂಡ ಆಗಮಿಸ್ತಾ ಇದ್ದಾರೆ.
ಇವತ್ತು ಲಕ್ಷಾಂತರ ಜನ ಬಂದು ಇವತ್ತು ಕೆಆರ್ಪುರ ಕ್ಷೇತ್ರದ ಎಲ್ಲ ಮತದಾರರು, ಅಣ್ಣ ತಮ್ಮಂದ್ರು, ಎಲ್ಲ ಕುಟುಂಬಸ್ಥರು ಇವತ್ತೆಲ್ಲ ಅವ್ರ ಆಶೀರ್ವಾದ ಮಾಡಕ್ಕೆ ಎಲ್ಲ ಬಂದಿದ್ದೀವಿ.
ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮ ಪರವಾಗಿ ಮಾತಾಡಬೇಕಂತ ಕೊಡ್ತೀನಿ. ಯಾರಾದ್ರೂ ಬಂದು ಅವರ ಬಗ್ಗೆ ಈ ಹುಟ್ಟುಹಬ್ಬದ ಪರವಾಗಿ ಶುಭಾಶಯವನ್ನು ಕೋರುವಂತ ವಿಚಾರವಾಗಿ ಮಾತಾಡಬೇಕು.
ಇನ್ನು ಈಗ ನಮ್ಮ ರಾಜ್ಯಾಧ್ಯಕ್ಷರು, ಇದು ಜಿಲ್ಲಾಧ್ಯಕ್ಷರು ಹರೀಶ್ ಅಣ್ಣವ್ರು ಹೇಳ್ದಂಗೆ ಅವ್ರಿಗಿನ್ನೂ ಉನ್ನತ ಸ್ಥಾನ ಬರ್ಲಿ, ಇನ್ನೂ ಒಳ್ಳೆ ಸೇವೆ ಮಾಡ್ಲಿ ಜನಕ್ಕಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ಚರ್ಚಾಗಿರೋ ಸಿದ್ದೇಶು ಮತ್ತು ಅವರೆಲ್ಲ ಸ್ನೇಹಿತರು ಆಗಮಿಸ್ತಾ ಇದ್ದಾರೆ.
ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ನಮ್ಮ ಸಹೋದರರಾದಂತ ಬಸವರಾಜಣ್ಣ ಅವರು ಈ ದಿನ ಅವರ ಸ್ವಗೃಹದಲ್ಲಿ ಎಲ್ಲ ಕಾರ್ಯಕರ್ತರ ಜೊತೆಗೆ ವಿಜೃಂಭಣೆಯಿಂದ ತಮ್ಮ ಜನ್ಮದಿನವನ್ನ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ.
ಬಂದರ ಪ್ರಕಾಶ್ ರೆಡ್ಡಿ ಮತ್ತು ಅವರೆಲ್ಲ ಸ್ನೇಹಿತರು, ದಾಮೋದರಣ್ಣ, ಪ್ರಕಾಶ್ ರೆಡ್ಡಿ ಅವರೆಲ್ಲ ಸ್ನೇಹಿತರು ಕೂಡ.
ಅವ್ರಿಗೆ ದೇವರು ಮತ್ತಷ್ಟು ಆಯುಷ್ಯ ಮತ್ತೆ ಸಂಪತ್ತು, ಹಾಗೇನೆ ಒಳ್ಳೆ ಅಧಿಕಾರ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಉನ್ನತ ಅಧಿಕಾರಗಳನ್ನ ಕೊಟ್ಟು ಆಶೀರ್ವಾದ ಮಾಡ್ಲಿ ಅಂತ ಹೇಳಿ ನಾನು ಎಲ್ಲರ ಪರವಾಗಿ ಕೇಳ್ಕೊಳ್ತೇನೆ.
ಅಭಿವೃದ್ಧಿ ಹರಿಕಾರರು, ದೀನದಲಿತರ ಬಂಧು ಮತ್ತು ಧೀಮಂತ ನಾಯಕರು, ಹಿಂದುಳಿದ ವರ್ಗ ನಾಯಕರು, ಕೆಆರ್ಪುರ ವಿಧಾನಸಭಾ ಕ್ಷೇತ್ರದ ಜನಮೆಚ್ಚಿದ ನಾಯಕರು, ಜನಸಾಮಾನ್ಯರ ಜೊತೆ ಯಾವತ್ತೂ ಕೂಡ ಸದಾಕಾಲ ಸೇವೆಯನ್ನು ಮಾಡ್ತಕ್ಕಂಥ ಏಕೈಕ ನಾಯಕ, ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಬೈರತಿ ಬಸವರಾಜನವರ ಹುಟ್ಟುಹಬ್ಬ ಇವತ್ತು.
ರಾಜಾರೆಡ್ಡಿಯ ಕಡೆ ಅವರು ದಯವಿಟ್ಟು ಅಧ್ಯಕ್ಷ, ಮಂಡಲ ಅಧ್ಯಕ್ಷ ಕರೆ ಮಾಡ್ತಾ ಇದ್ದಾರೆ.
ಮಂಗಳವಾರ ಮಂಗಲದಾಯಕವಾಗಿ ಇವತ್ತು ಅದ್ದೂರಿಯಾಗಿ ಕೆಆರ್ಪುರ ವಿಧಾನಸಭಾ ಕ್ಷೇತ್ರ ಅಲ್ಲದೆ ಇಡೀ ಕರ್ನಾಟಕ ರಾಜ್ಯದಿಂದ ಮೂಲೆ ಮೂಲೆಗಳಿಂದ ಸಾವಿರಾರು ಜನ ಕಾರ್ಯಕರ್ತರು, ಬೆಂಬಲಿಗರು, ಅಭಿಮಾನಿಗಳು ಎಲ್ಲರೂ ಕೂಡ ಇವತ್ತು ಸಂಘ ಸಂಸ್ಥೆಗಳಾಗಿರ್ಬೋದು, ಧಾರ್ಮಿಕ ಸಂಸ್ಥೆಗಳಾಗಿರ್ಬೋದು, ಅಸೋಸಿಯೇಷನ್ ಆಗಿರ್ಬೋದು, ಅನೇಕ ಸಾಲು ಸಾಲಾಗಿ ಇವತ್ತು ಆಶೀರ್ವಾದ ಮಾಡೋದಕ್ಕೆ ಬರ್ತಾ ಇದ್ದಾರೆ.
ರಾಜಾರೆಡ್ಡಿ ಅವರು ಮಾತ್ರ ಬರಬೇಕು. ರಾಜು ಎಮ್ಮಿ ನಗರ, RX Babu ಅಣ್ಣ ಅವರು.